ಮನುಷ್ಯನ ದೇಹದಲ್ಲಿರ್ತಕ್ಕಂಥ ಜೀವಾತ್ಮ ಏನಿದೆ, ಈ ಜೀವಾತ್ಮಕ್ಕಿನ್ನೂ ಚಿಕ್ಕ ವಯಸ್ಸು ಎಂಬತಕ್ಕಂಥದ್ದನ್ನ ಪತ್ತೆ ಮಾಡೋದು ಹೇಗೆ? ಈಗ ಜೀವಾತ್ಮವೂ ಕೂಡ ಚಿಕ್ಕ ವಯಸ್ಸು ದೊಡ್ಡ ವಯಸ್ಸು ಅಂತ ಇರ್ತಾವ ಅಂತ ನೀವು ಕೇಳ್ಬೋದು. ಖಂಡಿತ ಇದೆ. ಈಗ ಬ್ರಹ್ಮಾಂಡದಲ್ಲಿ ಚಿಕ್ಕ ಸೂರ್ಯ, ಬಾಲ್ಯ ಸೂರ್ಯ, ಹಾಗೆ ಯೌವನ ಸೂರ್ಯ, ಹಾಗೆ ವಯಸ್ಸಾಗಿರ್ತಕ್ಕಂಥ ಸೂರ್ಯ, ಹಾಗೆ ಮುಪ್ಪನ್ನ ಹೊಂದುತ್ತಾ ಇರ್ತಕ್ಕಂಥ ಸೂರ್ಯ, ಈ ರೀತಿಯಾಗಿದೆ. ಯಾಕೆಂದ್ರೆ ಎಲ್ಲಾ ರೀತಿಯಾದಂಥ ಬ್ರಹ್ಮಾಂಡಗಳು ಯಾವ್ಯಾವಾಗ ಉತ್ಪನ್ನವಾಗಿದ್ದು ಆಗ ಕೂಡ ಸೂರ್ಯದೇವನ ಉತ್ಪನ್ನವಾಗಿದೆ. ಯಾವಾಗ ಬ್ರಹ್ಮಾಂಡದ ಅವಧಿ ಅಥವಾ ಆಯಸ್ಸು ಎಂಬತಕ್ಕಂಥದ್ದು ಹೆಚ್ಚಾಗಿದೆ, ಈಗ ಹೊಸದಾಗಿ ಉತ್ಪನ್ನವಾಗಿದ್ರೆ ಬಾಲ್ಯ ಸೂರ್ಯ ಒಂದ್ ಸ್ವಲ್ಪ ದಿನ ಕಳೆದಿದೆ ಅಥವಾ ವರ್ಷಗಳು ಕಳೆದಿದೆ ಅಥವಾ ಸಾಕಷ್ಟು ನೂರಾರು ವರ್ಷಗಳು ಕಳೆದಿದೆ ಅಂತಂದ್ರೆ ಒಂದು ಯೌವನದಲ್ಲಿ ಇರ್ತಕ್ಕಂಥ ಸೂರ್ಯ. ಹಾಗೆಯೇ ಮುದಿತನ ಎಂಬತಕ್ಕಂಥದ್ದಾಗಿದ್ರೆ ಅಂದ್ರೆ ಆ ಬ್ರಹ್ಮಾಂಡದ ಅವಧಿ ಎಂಬತಕ್ಕಂಥದ್ದು ಏನಿದೆ ಅದು ಮುಕ್ತಾಯ ಆಗ್ತಕ್ಕಂಥ ಬಂದಿದೆ. ಇನ್ನು ಕೆಲವು ಬ್ರಹ್ಮಾಂಡಗಳು ಇನ್ನೂ ಕೂಡ ಈಗ ವಯಸ್ಸಿನ ಸ್ಥಿತಿಗೆ ಬಂದು ಬಾಳ್ತಾ ಇದ್ದಾವೆ ಅಂದಂತ ಪಕ್ಷದಲ್ಲಿ ಅದು ಒಂದು ಉತ್ತಮವಾದಂತ ವಯಸ್ಸು. ಈಗ ಒಬ್ಬ ಮನುಷ್ಯ ದುಡಿತಕ್ಕಂಥದ್ದಾಗ್ಲಿ ಬದುಕ್ತಕ್ಕಂಥದ್ದಾಗ್ಲಿ ಲಕ್ಷಣಗಳನ್ನ ನಾವು ಯಾವಾಗ ಕಾಣ್ತೇವೆ? ಒಂದು 20ರ ವಯಸ್ಸಿನ ನಂತರ 40ರ ಒಳಪಟ್ಟು ಅಥವಾ 50ರ ಒಳಪಟ್ಟು ಆ ಮನುಷ್ಯನ ಜೀವನದ ಸ್ಥಿತಿಯನ್ನ ನಾವು ನೋಡ್ತೇವೆ. ಇದೇ ರೀತಿಯಾಗಿ ಬ್ರಹ್ಮಾಂಡದ ಸ್ಥಿತಿಯು ಅದೇ ರೀತಿಯಾಗಿ ಸೂರ್ಯದೇವನ ಒಂದು ವಯಸ್ಸಿನ ಸ್ಥಿತಿ ಕೂಡ ಇರುತ್ತೆ. ವಯಸ್ಸು ಅಂದ್ರೆ ನಮ್ಮಂಗ್ 100 ವರ್ಷ ಅಲ್ಲ. ಈಗ ಒಂದು ಕಲಿಯುಗದ ಅಂತ್ಯ ಅಂದ್ರೆ 4000 ಚಿಲ್ಲರೆ ವರ್ಷಗಳು ಏನಿದೆ, ಹಾಗೆ 4000 ಅಲ್ಲ 4 ಲಕ್ಷ ಚಿಲ್ಲರೆಗಳು ವರ್ಷಗಳು ಏನಿದೆ, ಹಾಗೆ ಒಂದು ಬ್ರಹ್ಮಾಂಡ ಅಂತ ಅಂದ್ರೆ ನೀವು ಎಲ್ಲಾ ರೀತಿಯಾದಂಥ ಯುಗಗಳನ್ನು ತಗೋಬೇಕು. ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ, ಹಾಗೆ ಸತ್ಯಯುಗ, ಈ 4 ಯುಗಗಳನ್ನು ಕೂಡ ನೀವು ತಗೋಬೇಕು. ಆ ರೀತಿಯಾದ ಒಂದು ರೌಂಡ್ ಸರ್ಕಲ್ ಇದ್ದಾಗ ಅದು ಒಂದು ಆಯಸ್ಸು ವಯಸ್ಸು ಅಂತ ಸೂರ್ಯದೇವನಿಗೆ. ಹಾಗಿದ್ದಾಗ ನಾವಿಲ್ಲಿ ಗಮನಿಸಬೇಕಾದಂತ ಅಂಶ ಏನು, ಯಾವ ಯಾವ ಮನುಷ್ಯರು ಯಾವ ಒಂದು ದೇಹವನ್ನ ಹೊಂದಿ ಹುಟ್ಟಿದ್ದಾರೋ ಇಲ್ಲಿ ಆ ಜೀವಾತ್ಮಗಳೆಲ್ಲವೂ ಕೂಡ ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಆತ್ಮಾಹಂ ಬ್ರಹ್ಮಾಸ್ಮಿ, ಆತ್ಮ ಅವಿನಾಶಿ. ಅದು ಮುದಿತನ, ವಯಸ್ತನ, ಚಿಗುರುತನ ಎಂಬತಕ್ಕಂಥದ್ದಿಲ್ಲ, ಅದು ಮೂಲದಿಂದಾನೇ ಬಂದಿದೆ. ಆದರೆ ಈ ಬ್ರಹ್ಮಾಂಡಕ್ಕೆ ಸಂಬಂಧಪಟ್ಟಂತೆ, ಈ ಬ್ರಹ್ಮಾಂಡದ ಮನುಷ್ಯ ಜೀವನದ ಲೀಲೆಗೆ ಸಂಬಂಧಪಟ್ಟಂತೆ, ಈ ಲೋಕದ ವಿಷಯ ವಿಚಾರ ಅಂಶಗಳಿಗೆ ಸಂಬಂಧಪಟ್ಟಂತೆ ಈ ಭೂಮಂಡಲದಲ್ಲಿ ಎಷ್ಟು ಜನ್ಮವನ್ನ ತಾಳಿತ್ತು, ಇದಕ್ಕೆ ಸಂಬಂಧಪಟ್ಟಂತ ಪೂರ್ವ ಜನ್ಮದ ಆಯಸ್ಸೆಷ್ಟಿತ್ತು, ಅದರ ನಂತರದಲ್ಲಿ ಮತ್ತೊಂದು ಜನ್ಮವನ್ನ ಪಡೆತಕ್ಕಂಥ ಅವಧಿ ಎಷ್ಟಿತ್ತು, ಆ ಅವಧಿಯಲ್ಲಿ ಅದಕ್ಕೆ ಈ ಭೂಮಂಡಲದ ಮನುಷ್ಯನ ಲೀಲೆ ಏನಿದೆ, ಮನುಷ್ಯ ಜೀವನದ ಲೀಲೆ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಒಂದು ಜ್ಞಾನ ಪ್ರಾಪ್ತಿ ಆಗಿದೆ ಆತ್ಮಕ್ಕೆ, ಅದರ ಅನುಸಾರವಾಗಿ ಜೀವಾತ್ಮ ಯಾವ ರೀತಿಯಾದಂಥ ಕಾರ್ಯಾವಳಿಗಳನ್ನ ಮಾಡಲು ಅಥವಾ ನಡೆದುಕೊಳ್ಳಲು ಈ ಭೂಮಂಡಲದಲ್ಲಿ ಸಕ್ಷಮವಾಗಿದೆ, ಅದರ ಆಧಾರದ ಮೇಲೆ ಜೀವಾತ್ಮದ ವಯಸ್ಸನ್ನ ನಿರ್ಧರಿಸಬಹುದು, ಅದರ ಬುದ್ಧಿವಂತಿಕೆಯನ್ನು ನಿರ್ಧರಿಸಬಹುದು, ಅದರ ಆಯಸ್ಸಿನ ಸ್ಥಿತಿಗತಿ ಎಂಬತಕ್ಕಂಥದ್ದೇನು ಭೂಮಂಡಲಕ್ಕೆ ಸಂಬಂಧಪಟ್ಟ ಆತ್ಮ ವಿನಾಶಿ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ನಿರ್ಧರಿಸ್ತಕ್ಕಂಥ.
ಅದಕ್ಕೆ ಕೆಲ ಅಂಶಗಳು ಸಹಾಯಕ ಆಗ್ತವೆ. ಯಾವುದು? ಈಗ ಯಾವೊಬ್ಬ ಮನುಷ್ಯ ಇರ್ತಾನೆ, ಸ್ಕೂಲಿಗೆ ಕಳಿಸ್ತಕ್ಕಂಥ ಮಕ್ಕಳೇ ಆಗಿರ್ತಾರೆ, ಅವರೆಲ್ಲರೂ ಕೂಡ ಒಂದೇ ವಯಸ್ಸಿನವರಾಗಿರ್ತಾರೆ. ಆದ್ರೆ ಕೆಲವರು A+ ತಗೋತಾರೆ, ಫಸ್ಟ್ ರ್ಯಾಂಕ್ ತಗೋತಾರೆ. ಕೆಲವ್ರಿಗೆ ಆ ಎಲ್ಲರಿಗೂ ಕೂಡ ಅದೇ ಸಮಾನ ಏಕಸಮಾನವಾದಂಥ ಪಾಠವನ್ನ ಮಾಡಿರ್ತಾರೆ, ಅದೇ ರೀತಿಯಾದಂಥ ಕಾನ್ಸಂಟ್ರೇಟ್ ಮಾಡಿರ್ತಾರೆ ಎಲ್ಲ ಮಕ್ಕಳ ಮೇಲೆ. ಪೂರ್ಣ ಫಲಿತಾಂಶ ಏಕಸಮಾನವಾಗಿ ಬರಬೇಕು. ಅದು ಮಿದುಳಿನ ಆಟ ಅಂತನಾದ್ರೂ ನೀವು ಕರಿಬೋದು. ಆದಾಗ್ಯೂ ಕೂಡ ಮಿದುಳಿನ ಕಾರ್ಯಾವಳಿಗಳು ನಡೀಬೇಕಂದ್ರೆ ಆ ಜೀವಾತ್ಮಕ್ಕೆ ಇರ್ತಕ್ಕಂತಹ ಗ್ರಹಿಸುವ ಶಕ್ತಿ. ಈಗ ಮೊದ್ಲೇ ನನ್ಗೆ ಆ ವಿಷಯ ಗೊತ್ತಿತ್ತು, ಯಾರಾದ್ರೂ ವಿಷಯಗಳ ಬಗ್ಗೆ ಹೇಳ್ತಾರೆ ಅಂದ್ರೆ ಹಾ ಹೀಗೀಗೆ ಆಗಿದೆ, ಇದೇ ರೀತಿಯಾಗಿ ಇದೇ ರೀತಿಯಾಗಿ ಆಗಿದೆ ಅಂತ ನಿಖರವಾಗಿ ನಾ ಹೇಳ್ಬೋದು. ಈಗ ನನ್ಗೆ ಆ ವಿಷಯಗಳ ಬಗ್ಗೆ ಗೊತ್ತೇ ಇಲ್ಲ, ನಾನು ಪೂರ್ವ ಜನ್ಮದಲ್ಲೂ ಆ ಒಂದು ಜ್ಞಾನದ ಸಂಪಾದನೆ ಮಾಡಿಲ್ಲ, ಅಥವಾ ಈ ಜನ್ಮದಲ್ಲೂ ಕೂಡ ಆ ರೀತಿಯಾದಂಥ ಜ್ಞಾನ ಸಂಪಾದನೆಗೆ ನಾನು ಕರ್ಮಗಳ ಫಲವನ್ನ ತಂದಿಲ್ಲ, ಅಥವಾ ಕರ್ಮಗಳ ಕಾರ್ಯವನ್ನ ನಾನು ಮಾಡ್ತಾ ಇಲ್ಲ, ಅಥವಾ ಆಗಾಮಿ ಕರ್ಮಗಳನ್ನ ರಚನೆ ಮಾಡಿಕೊಳ್ಳಲು ಹೊಸ ಹೊಸ ಜ್ಞಾನವನ್ನ ನಾನು ಯಾವ ಸಮಸ್ಯೆ ಯಾವ ವಿಷಯಗಳಿದೆ ಅದಕ್ಕೆ ಸಂಬಂಧಪಟ್ಟಂತೆ ನಾನು ಸಮಯವನ್ನೇ ವಿನಿಯೋಗಿಸಿಲ್ಲ, ನಾನು ತಿಳ್ಕೊಂಡೇ ಇಲ್ಲ, ನನ್ಗೆ ಹೇಗೆ ಗೊತ್ತಾಗುತ್ತೆ? ಹೀಗಿದ್ದಾಗ ಮಿದುಳಿನ ಕಾರ್ಯಾವಳಿಗಳು ಮುಖ್ಯ ಆದಾಗ್ಯೂ ಕೂಡ ಯಾವೊಂದು ಜೀವಾತ್ಮ ಶಿಕ್ಷಣವನ್ನ ಪಡೀತಾ ಇರುತ್ತೆ ಅಂತಹ ಸಂದರ್ಭದಲ್ಲಿ ಜೀವಾತ್ಮಗಳ ಭೂಮಂಡಲದ ಮೇಲಿನ ಆಯಸ್ಸು ಅವಧಿ ಎಂಬತಕ್ಕಂಥದ್ದೇನಿದೆ, ಆ ಎಲ್ಲ ಆಯಸ್ಸು ಮತ್ತು ಅವಧಿ ಯಥಾ ಪ್ರಕಾರವಾಗಿ ಒಂದೇ ಸಮ ಇರೋದಿಲ್ಲ. ಇದೇ ಮಕ್ಕಳಲ್ಲಿ ತಾರತಮ್ಯ ಆಗೋಲಿಕ್ಕೆ ಕಾರಣ. ಕೆಲವು ಫಸ್ಟ್ ರ್ಯಾಂಕ್ ತಗೋತಾವ, ಕೆಲವು ಸೆಕೆಂಡ್ ರ್ಯಾಂಕ್ ತಗೋತಾವ, ಕೆಲವು ಅದೇ ರೀತಿಯಾದಂಥ ಪಾಠಗಳನ್ನು ಕೊಡ್ತಾರೆ, ಆರೋಗ್ಯ ಚೆನ್ನಾಗಿರುತ್ತೆ, ಹಣ ಇರುತ್ತೆ, ಅನುಕೂಲ ಇರುತ್ತೆ, ಮನೆಯಲ್ಲೂ ಹೇಳ್ಕೊಡ್ತಾರೆ, ಇಲ್ಲಿ ಸ್ಕೂಲಲ್ಲೂ ಹೇಳ್ಕೊಡ್ತಾರೆ. ಆದ್ರೆ ಸಮಾನವಾದಂಥ ಮಾರ್ಕ್ಸ್ಗಳನ್ನ ತೆಗೆಯೋದಿಲ್ಲ, ವಿಷಯಗಳಿಗೆ ಸ್ಪಂದಿಸೋದಿಲ್ಲ. ಈಗ ಕೆಲವು ಮಕ್ಳು ಎಲ್ಲರಿಗೂ ಕೂಡ ಏಕಸಮಾನವಾಗಿ ಪಾಠ ಮಾಡಿರ್ತಾರೆ. ಒಂದ್ ಗಂಟೆ ಅನ್ಕೊಳ್ಳಿ, ಯಾವುದೋ ಒಂದು ಪೀರಿಯಡ್ ಇದೆ, ಆ ಒಂದು ಪೀರಿಯಡ್ ಅಲ್ಲಿ ಒಂದು ಕನ್ನಡನೋ ಮ್ಯಾಥ್ಸೋ ಅಥವಾ ಸೈನ್ಸೋ ಏನಾದ್ರೂ ಒಂದು ಪಾಠ ಮಾಡಿರ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಮಕ್ಕಳನ್ನ ಇದಕ್ಕೇನು ಉತ್ತರ ಅಂತ ಏನಾದ್ರೂ ಮಾಸ್ಟರ್ ಎದ್ ನಿಂತ್ಕೊಂಡು ಕೇಳಿದ್ರೆ, ಅಲ್ಲ ಮಾಸ್ಟರ್ ನಿಂತ್ಕೊಂಡು ಕೇಳಿದ್ರೆ, ಮಕ್ಳನ್ನ ಎದ್ ನಿಲ್ಸಿ ಕೇಳಿಸಿದ್ರೆ, ಆ ಮಕ್ಕಳಲ್ಲಿ ಕೆಲವು ಪ್ರಶ್ನೆಗೆ ಉತ್ತರ ಕೊಡ್ತಾ, ಕಾನ್ಸಂಟ್ರೇಟ್ ಮಾಡಿರ್ಲಿಲ್ಲ, ಹಾಗೆ ಏನೇ ಇರ್ಬೋದು. ಆದ್ರೂ ಕೂಡ ಒಂದು ಗಂಟೆ ಅವಧಿಯ ಪಾಠ ಯಾವ ಮಕ್ಕಳ ಕಿವಿ ಹತ್ತಿ ಇಟ್ಟಿರೋದಿಲ್ಲ ಮಾಸ್ಟರ್ ಅಥವಾ ಟೀಚರ್, ಎಲ್ಲರಿಗೂ ಏಕಸಮಾನವಾಗಿ ಹೇಳಿರ್ತಾರೆ. ಕೆಲವು ಮಕ್ಕಳು ಎದ್ ನಿಂತ್ಕೊಂಡು ಪಟ್ ಅಂತ ಉತ್ತರ ಕೊಡ್ತಾರೆ. ಇದಕ್ಕೆ ಕಾರಣ ಅದು ಪೂರ್ವ ಜನ್ಮದಲ್ಲಿ ಆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಜ್ಞಾನವನ್ನ ಗ್ರಹಿಸಿದೆ ಮತ್ತು ಆ ಒಂದು ಜೀವಾತ್ಮಕ್ಕೆ ಪೂರ್ವ ಜನ್ಮದಲ್ಲಿ ಅಭ್ಯಾಸ ಎಂಬತಕ್ಕಂಥದ್ದೇನು, ಜ್ಞಾನದ ಹೆಚ್ಚಿನ ಅಭ್ಯಾಸ ಎಂಬತಕ್ಕಂಥದ್ದೇನಿದೆ ಅದಾಗಿದೆ ಅಂತ. ಹೀಗಿದ್ದಾಗ ಈ ಒಂದು ಜೀವನಕ್ಕೆ ತೆಗೆದುಕೊಂಡ್ರೆ, ಪ್ರೆಸೆಂಟ್ ಇರ್ತಕ್ಕಂಥ ಜೀವನ ತೆಗೆದುಕೊಂಡ್ರೆ ಯಾವೊಂದು ಜೀವಾತ್ಮಗಳಿಗೆ ಯಾವ ವಿಷಯದಲ್ಲಿ ಪರಿಣಿತಿ ಇರುತ್ತೆ ಅಂತಹ ಆತ್ಮಗಳೆಲ್ಲವೂ ಕೂಡ ಪೂರ್ವ ಜನ್ಮದಲ್ಲಿ ಕಾರ್ಯಾವಳಿಗಳನ್ನ ಮಾಡ್ಕೊಂಡು ಬಂದಿರ್ತಾವೆ, ಅವು ಬುದ್ಧಿನಲ್ಲಿ ಬಲ್ತಿದೆ ಅಂತ ಅರ್ಥ. ಯಾವ ಜೀವಾತ್ಮಗಳಿಗೂ ಆಯಸ್ಸು ಕಡಿಮೆ ಇತ್ತು, ಅದರ ಅವಧಿಗೆ ಸಂಬಂಧಪಟ್ಟಂತೆ ಯಾವುದೋ ಒಂದು ಪರ್ಟಿಕ್ಯುಲರ್ ವಿಷಯಗಳಲ್ಲಿ, ವಿಚಾರಗಳಲ್ಲಿ ಆ ಜೀವನ ಅಥವಾ ಜೀವಾತ್ಮದ ಕಾರ್ಯಾವಳಿ ಎಂತಕ್ಕಂಥದ್ದು ನಡೆದಿದೆ. ಅದರನುಸಾರವಾಗಿ ಈ ಜನ್ಮಕ್ಕೆ ಸಂಬಂಧಪಟ್ಟಂತೆ ಆ ವಿಷಯವನ್ನು ಎಷ್ಟು ಹೇಳಿದ್ರು ಕೂಡ ಅದು ಗೊತ್ತಾಗೋದಿಲ್ಲ. ಇಲ್ಲಿ ಬುದ್ಧಿವಂತಿಕೆ ಅಥವಾ ಅವಿದ್ಯೆ ಇದೆ ಅಂತ ಅರ್ಥ ಅಲ್ಲ. ಆ ಜೀವಾತ್ಮದ ಅವಧಿಯಲ್ಲಿ ಅದು ಎಷ್ಟು ಈ ಒಂದು ಬ್ರಹ್ಮಾಂಡದ ವಿಷಯಕ್ಕೆ ಸಂಬಂಧಪಟ್ಟ, ಬ್ರಹ್ಮಾಂಡದ ವಿಷಯದಲ್ಲಿ ಯಾವ್ದು ಬರುತ್ತೆ, ಭೂಮಂಡಲದ ವಿಷಯಕ್ಕೆ ಸಂಬಂಧಪಟ್ಟಂತೆ ಮುಖ್ಯವಾಗಿ ರಹಸ್ಯಮಯ ಅಧ್ಯಯನವನ್ನು ಮಾಡ್ತಕ್ಕಂಥದ್ದು ಅಂದ್ರೆ ಈ ಮನುಷ್ಯ ದೇಹ, ಹಾಗೆ ಅನ್ಯ ಜೀವಾತ್ಮಗಳು ಸೃಷ್ಟಿಯ ಕಾರ್ಯಗಳು, ಈ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಪರಿಣಿತಿಯನ್ನ ಪಡೆದಿಲ್ಲ, ಅದು ಹಿಂದಿನ ಜನ್ಮದಲ್ಲಿ. ಅದಕ್ಕೋಸ್ಕರ ಈ ಜನ್ಮದಲ್ಲಿ ಅದರ ವಯಸ್ಸು ಆಯಸ್ಸು ಎಂಬತಕ್ಕಂಥದ್ದೇನಿದೆ ಕನಿಷ್ಠ ಮಟ್ಟದ್ದಿದೆ. ಅದಕ್ಕೋಸ್ಕರ ಭೂಮಂಡಲದ ಅನ್ಯ ವಿಷಯಗಳ ಬಗ್ಗೆ ಕೆಲವು ವಿಷಯಗಳು ಗೊತ್ತೇ ಇರುತ್ತೆ ಎಲ್ಲರಿಗೂ, ಯಾವ್ದಾದ್ರು ಒಂದು ವಿಷಯಗಳ ಬಗ್ಗೆ ಗೊತ್ತೇ ಇರುತ್ತೆ. ಆ ರೀತಿಯಾಗಿ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಯಾರೂ ಇಲ್ಲ. ಯಾವ್ದಾದ್ರು ಒಂದು ವಿಷಯಗಳ ಬಗ್ಗೆ ಚೆನ್ನಾಗಿ ಗೊತ್ತಿರ್ತಕ್ಕಂಥ ತಿಳುವಳಿಕೆ ಇರುತ್ತೆ. ಆ ಮನುಷ್ಯ ಈಗಿನ ಕಾಲದ ಪುಸ್ತಕಗಳನ್ನ ಓದ್ಲಿ ಬಿಡ್ಲಿ, ವಿದ್ಯೆಗಳು ಲಭ್ಯ ಆಗ್ಲಿ ಆಗದೆ ಇರಲಿ, ಓದದಿದ್ದಂತಹ ಪಕ್ಷದಲ್ಲೂ ಒಬ್ಬರನ್ನು ನೋಡಿ ಒಬ್ಬ ಕೃಷಿ ಚಟುವಟಿಕೆಯನ್ನು ಮಾಡ್ತಕ್ಕಂಥವ್ರು ಇದ್ರು ಕೂಡ ಅದರಲ್ಲಿ A1 ಸ್ಥಿತಿಯಲ್ಲಿ ಇರ್ತಾರೆ. ಹೈನುಗಾರಿಕೆ ಆಗಿರ್ಬೋದು, ಅದರಲ್ಲಿ A1, ಪರಿಸರ ರಕ್ಷಣೆ ಅದರಲ್ಲಿ A1, ವಿದ್ಯಾಭ್ಯಾಸ ಮಾಡಿಲ್ಲ, ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತ ಪುಸ್ತಕಗಳ ವಿಷಯಗಳನ್ನ ಅಧ್ಯಯನ ಮಾಡಿಲ್ಲ, ಓದೋದಕ್ಕೆ ಬರೆಯೋದಕ್ಕೂ ಬರೋದಿಲ್ಲ, ಹೆಬ್ಬೆಟ್ ಅನ್ಕೊಳ್ಳಿ ಅಂತವ್ರು ಹೊಸ ಹೊಸ ಸಂಶೋಧನೆಯನ್ನ ಮಾಡಿರ್ತಾರೆ ಏನೇನು ವಿಷಯಕ್ಕೆ ಸಂಬಂಧಪಟ್ಟ. ಓದಿರ್ತಕ್ಕಂಥವ್ರು ಕೂಡ ನಪಾಸು, ಏನು ಪ್ರಯೋಜನ ಇಲ್ಲ ಜೀವನದಲ್ಲಿ, ಆ ತರದ ಸ್ಥಿತಿಯಲ್ಲಿ ಇರ್ತಾರೆ. ಓದೋದೇನು, ಅಕ್ಷರಗಳು, ಗುರುತಿಸುವಿಕೆ, ನಾನು ನೀನು ಇಲ್ಲಿ ಯಾವ ವಿಷಯಗಳನ್ನು ಬರ್ದಿಟ್ಟಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತ ವಿಷಯ ಏನಿದೆ, ಅದ್ರ ಸರಿಯೋ ತಪ್ಪು, ಅದನ್ನೇನ್ ಮಾಡ್ಬೇಕು ಏನ್ ಮಾಡ್ಬಾರ್ದು, ನೀನೇನ್ ಮಾಡ್ಬೇಕು ನೀನೇನ್ ಮಾಡ್ಬಾರ್ದು, ವಿಷಯಕ್ಕೆ ವಿಷಯಗಳು ಅಷ್ಟೇ. ಅಕ್ಷರಾಭ್ಯಾಸ, ವಿದ್ಯಾಭ್ಯಾಸ, ಇದಕ್ಕೆ ಹೊರತುಪಡಿಸಿ ಯಾರು ನಡೀತಾ ಇರ್ತಾರೆ ಯಾವ್ದಾದ್ರು ಒಂದು ವಿಭಾಗದಲ್ಲಿ ಯಶಸ್ಸನ್ನು ಪಡಿತಾರೆ. ಒಂದು ಸಂಸಾರವನ್ನ ನಡೆಸ್ತಕ್ಕಂಥದ್ದು, ಒಂದು ಕುಟುಂಬವನ್ನ ನಿರ್ವಹಣೆ ಮಾಡ್ತಕ್ಕಂಥದ್ದು, ಒಂದು ವ್ಯಾಪಾರವನ್ನು ಮಾಡ್ತಕ್ಕಂಥದ್ದು, ಒಂದು ಉದ್ಯಮವನ್ನು ಮಾಡ್ತಕ್ಕಂಥದ್ದು. ಅವರು ಏನ್ ಪಾಸ್ ಆಗಿಲ್ಲ, SSLC ಮೇಲೆ ದಾಟಿಲ್ಲ, 3ನೇ ಕ್ಲಾಸ್ ಓದಿರ್ತಾರೆ, 2ನೇ ಕ್ಲಾಸ್ ಓದಿರ್ತಾರೆ, 5ನೇ ಕ್ಲಾಸ್ ಓದಿರ್ತಾರೆ. ಹಿಂದ ಕಾಲದವರೆಲ್ಲ ನೋಡಿ ಎಲ್ಲ ದೊಡ್ಡ ದೊಡ್ಡ ಇಂಡಸ್ಟ್ರಿ ರೆಡಿ ಮಾಡಿದ್ದಾರೆ. ರಾಜಕೀಯ ವಿಭಾಗದಲ್ಲಿ ಹೆಬ್ಬೆಟ್ಟಿದ್ದವರು ಕೂಡ ಜೈ, ಎಂತೆಂಥವ್ರಾಗಿದೆ. ಯಾವ ಡಿಗ್ರಿ ಇಲ್ಲ, ಯಾವ ಮಾಸ್ಟರ್ ಡಿಗ್ರಿ ಇಲ್ಲ, ಯಾವ PhD ಇಲ್ಲ, ಎಂಥ ಡಿಗ್ರಿ ಇಲ್ಲ, ಯಾವ ಸ್ನಾತಕೋತ್ತರ ಪದವಿ ಇಲ್ಲ, ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಿಲ್ಲ, ಏನು ಮಾಡಿಲ್ಲ.
ಯಶಸ್ಸನ್ನ ಪಡೆದಿರ್ತಾರೆ. ಜೀವಾತ್ಮದ ಬಲ, ಅದು ಪೂರ್ವ ಜನ್ಮದ ಜೀವಾತ್ಮದಲ್ಲಿ ಅದಕ್ಕೆ ಲಭ್ಯವಾಗಿರ್ತಕ್ಕಂಥ ಅನುಭವ, ಆ ಕ್ಷೇತ್ರದಲ್ಲಿ ಕಾರ್ಯಾವಳಿಗಳು, ಆ ಕ್ಷೇತ್ರದಲ್ಲಿ ಹೆಚ್ಚಿನ ಉನ್ನತಿಯನ್ನು ಸಾಧಿಸಿ ಬಂದಿರತಕ್ಕಂಥದ್ದು. ಈಗ ಈ ಭೂಮಂಡಲ ಸರಳವಾಗಿ ಹೇಳ್ಬೇಕಂದ್ರೆ, ಈ ಭೂಮಂಡಲದಲ್ಲಿ ಯಾವ ವಿಷಯಗಳಿಗೆ ಸಂಬಂಧಪಟ್ಟಂತೆ ವಿಫಲವಾಗುತ್ತಿವೆ ಜೀವಾತ್ಮ ದೇಹವನ್ನು ಹೊಂದಿರತಕ್ಕಂಥದ್ದು. ಈ ಭೂಮಂಡಲದಲ್ಲಿ ಯಾವ ದೇಹಗಳು ಜೀವಾತ್ಮವನ್ನು ಹೊಂದೇ ಇರ್ತ, ಯಾವ ಕ್ಷೇತ್ರದಲ್ಲಿ, ಕ್ಷೇತ್ರ ಅಂದ್ರೆ ಮನೆ ಕೆಲಸ ಆಗಿರ್ಬೋದು, ವಿದ್ಯಾಭ್ಯಾಸ ಮಾಡ್ತಕ್ಕಂಥದ್ದು, ವೃತ್ತಿಯನ್ನು ಮಾಡ್ತಕ್ಕಂಥದ್ದು, ಸಂಸಾರ ನಡೆಸ್ತಕ್ಕಂಥದ್ದು, ಸಂಸಾರಕ್ಕೆ ಸಂಬಂಧಪಟ್ಟಂತ ಅರ್ಜನೆ, ಯಾವುದೋ ಒಂದು ಸಾಮಾಜಿಕ ಕಾರ್ಯ, ಧಾರ್ಮಿಕ ಕಾರ್ಯ, ರಾಜಕೀಯ ಕಾರ್ಯ ಅಥವಾ ಇನೋವೇಷನ್ಗಳಿಗೆ ಸಂಬಂಧಪಟ್ಟಂತೆ, ವಿಮಾನ ಹಾರಿಸೋದು, ಕಲೆ, ಚಟುವಟಿಕೆ, ಕ್ರೀಡೆ ಇತ್ಯಾದಿ ರಂಗಗಳಲ್ಲಿ ಯಾವ ಕ್ಷೇತ್ರದಲ್ಲಾರು ಇರಲಿ, ಮನುಷ್ಯನಿಗೆ ಸಂಬಂಧಪಟ್ಟಂತೆ ಎಷ್ಟೆಷ್ಟು ನೂರಾರು ಇದೆ, ಸಾವಿರಾರು ವಿಭಾಗಗಳಿದ್ದಾವೆ. ಯಾವ ಸ್ಥಾನದಲ್ಲಿ, ಯಾವ ಜಾಗಗಳಲ್ಲಿ ಅದು ಕಾರಣ ಏನೇ ಇರ್ಬೋದು, ಅವ್ರ ಕರ್ಮ ಇರ್ಬೋದು, ಅವ್ರಿಗೆ ಗೊತ್ತಿಲ್ಲದೆ ಇರ್ಬೋದು, ಅವರಿಗೆ ದೋಷ ಇರ್ಬೋದು, ಆತ್ಮಗಳ ಹಾವಳಿ ಇರ್ಬೋದು, ಏನೇ ಇರ್ಬೋದು, ಯಾವ ವಿಭಾಗದಲ್ಲಿ ಯಾವೊಂದು ಜೀವಾತ್ಮ ವಿಫಲವಾಗುತ್ತಿದೆ, ಅದು ಬುದ್ಧಿಯಲ್ಲಿ ಬಲ್ತಿಲ್ಲ ಆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಅಂತ ಅರ್ಥ. ಯಾವ ಜೀವಾತ್ಮ ಆ ವಿಷಯಗಳಿಗೆ ಸಂಬಂಧಪಟ್ಟಂತೆ ತನ್ನನ್ನ ತಾನು ಯಶಸ್ಸು ಮಾಡ್ಕೊಳ್ತಾ ಇಲ್ಲ, ವಿಫಲವಾಗುತ್ತಿದೆ. ಆ ವಿಫಲವಾಗ್ತಕ್ಕಂಥದ್ದು ಬುದ್ಧಿಯಲ್ಲಿ ಬೆಳವಣಿಗೆ ಆಗಿಲ್ಲ, ಬುದ್ಧಿ ಬೆಳವಣಿಗೆ ಆಗಿಲ್ಲ, ಅಥವಾ ಅದಕ್ಕೆ ಜೀವಾತ್ಮದ ಆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಯಶಸ್ಸನ್ನ ಪಡೆಯಲು ಅದು ಯಾವುದೇ ರೀತಿಯಾದಂಥ ಜ್ಞಾನವನ್ನು ಹೆಚ್ಚಿನ ಮಟ್ಟದಲ್ಲಿ ಪಡೆದಿಲ್ಲ, ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಜ್ಞಾನ ಇದ್ದಂತಹ ಪಕ್ಷದಲ್ಲೂ ಕೂಡ ವಿನಿಯೋಗಿಸುತ್ತಾ ಇರೋದಿಲ್ಲ, ಕಾರ್ಯವನ್ನು ಮಾಡ್ತಾ ಇರೋದಿಲ್ಲ. ಇದು ಬುದ್ಧಿಯ ಕೊರತೆ, ಅದು ಬುದ್ಧಿ ಇಲ್ಲ ಅಂತ ಅಲ್ಲ, ಇರುತ್ತೆ. ಅದರ ಅನುಭವವನ್ನು ಪಡೀಲಿಕ್ಕೆ ಅಥವಾ ಅದರಲ್ಲಿ ಯಶಸ್ಸಾಗಿ ಬರ್ಲಿಕ್ಕೆ ಶ್ರಮವನ್ನು ಪಡ್ತಾ ಇರೋದಿಲ್ಲ, ಇದು ಕೂಡ ಕಾರಣ ಇರುತ್ತೆ. ವಿಫಲವಾಗ್ತಕ್ಕಂತಹ ಜೀವಾತ್ಮಗಳು ಯಾರು ಅಷ್ಟು ಸುಲಭವಾಗಿ ತನ್ನನ್ನ ತಾನು ವಿಫಲಗೊಳಿಸ್ಲಿಕ್ಕೆ ಬಯಸೋದಿಲ್ಲ. ನಾನ್ ಮುಂದೆ, ನಾನೇ ಹೆಚ್ಚು, ನಾನ್ ಗೆಲ್ಬೇಕು, ನಂದೇ ನಡಿಬೇಕು, ನಾನೇ ಹೇಳಿದ್ ಮಾತಾಡ್ಬೇಕು, ನಾನ್ ಹೇಳಿದೆ ಆಗ್ಬೇಕು, ನಾನೇನ್ ಹೇಳ್ ನೀನೇನ್ ಮಾಡ್ದೆ ಅಂತ ಜಗ್ಲಕ್ ನಿಲ್ಲೋದು ನಮ್ಮ ಪ್ರತಿ ದಿನದ. ಎಲ್ಲಾದ್ರೂ ಸ್ಟೇಷನ್ ಅಲ್ಲಿ ನೀವು ದೂರ್ ತಗೊಂಡಿದ್ರೆ ಅಥವಾ ಸ್ಟೇಷನ್ ಅಲ್ಲಿ ಯಾವ್ದಾದ್ರು ದೂರನ್ನ ನೀವು ನೋಡೋದಾಗಿದ್ರೆ, ನನ್ ಮಾತು ಕೇಳಲಿಲ್ಲ ಅದಕ್ಕೆ ಹಂಗಾಗಿದೆ, ಆ ಹಾಕಿ ಕೇಸ್. ಇದೇ ಹೆಚ್ಚಿನ ಮಟ್ಟದಲ್ಲಿ ಬರ್ತಾ ಇರೋದು, ನಾನು ನಾನು ಎಂಬತಕ್ಕಂಥದ್ದು. ಈಗ ಯಾರು ವಿಫಲವಾಗ್ತಾರೆ ಅವ್ರು ತನ್ನನ್ನು ಸೋಲ್ಸ್ಕೊಳ್ಲಿಕ್ಕೆ ಬಯಸೋದಿಲ್ಲ. ಹಾಗಿದ್ಮೇಲೆ ಪೂರ್ವ ಜನ್ಮದ ಅನುಭವಗಳ ಕೊರತೆ ಇರುತ್ತೆ, ಪೂರ್ವ ಜನ್ಮದ ಜ್ಞಾನದ ಕೊರತೆ ಇರುತ್ತೆ, ಬುದ್ಧಿಯಲ್ಲಿ ಬಲಿಕೆ ಎಂಬತಕ್ಕಂಥದ್ದಾಗಿಲ್ಲ, ಆ ಜ್ಞಾನದಲ್ಲಿ ಪೂರ್ಣತೆ ಎಂಬತಕ್ಕಂಥ ಲಭ್ಯ ಆಗಿಲ್ಲ. ಆ ಕಾರಣದಿಂದ ಅಂತ ವಿಷಯಗಳಿದ್ದಂಥ ಪಕ್ಷದಲ್ಲಿ ಯಾರಿಗೆ ಸೋಲಾಗ್ತಾ ಇದ್ರು ಆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಅವಶ್ಯವಾಗಿ ಅಂಥದ್ದೇ ವಿಚಾರಗಳಿಗೆ ಹೆಚ್ಚಿನ ಕಾನ್ಸಂಟ್ರೇಟ್ ಮಾಡ್ತಕ್ಕಂಥದ್ದು, ಅದನ್ನ ಪರಿಹಾರ ಮಾಡ್ಕೊಳ್ತಕ್ಕಂಥ ವಿಧಾನ ಹೇಗೆ, ಸಮಸ್ಯೆಗಳು ನಿವಾರಣೆ ಮಾಡ್ತಕ್ಕಂಥದ್ದು ಹೇಗೆ, ಬಿಸ್ನೆಸ್ ಇದ್ರೆ ಅದನ್ನ ಮುನ್ನಡೆಸ್ತಕ್ಕಂಥದ್ದು ಹೇಗೆ, ದಿನಚರಿ ಕಾರ್ಯಾವಳಿಗಳಿದ್ರೆ ಅದನ್ನ ಪೂರ್ಣಗೊಳಿಸ್ತಕ್ಕಂಥದ್ದು. ಇವತ್ತು ನಾನು ವಿಫಲವಾಗಿದ್ದೇನೆ, ನಾಳೆಗೆ ನಾನು ಯಶಸ್ಸಾಗ್ತೀನಿ, ಅದಕ್ಕೆ ಸಂಬಂಧಪಟ್ಟಂತೆ ಏನ್ ಬೇಕು, ಇದರ ಪ್ರತಿಯೊಬ್ಬರು ಆಯಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಸಾವಿರಾರು ವಿಷಯಗಳು, ಲಕ್ಷಾಂತರ ಜನ ಇದ್ದೀವಿ, ಕೋಟ್ಯಾಂತರ ಜನ ಇದ್ದೀವಿ, ಕೋಟ್ಯಾಂತರ ಜನರ ಜೀವನದ ಒಂದೊಂದು ವಿಷಯಗಳಲ್ಲಿ ಪ್ರತಿ ದಿನವೂ ಕೂಡ ವಿಫಲರಾಗ್ತಕ್ಕಂಥದ್ದಿರುತ್ತೆ. ಆ ವಿಷಯಗಳಲ್ಲಿ ಅವಶ್ಯವಾಗಿ ತನ್ನ ಸಮಯವನ್ನು ವಿನಿಯೋಗಿಸಿ ಅದರ ಯಶಸ್ಸಿಗೆ ಏನ್ ಬೇಕು ಅದನ್ನು ಪಡಿತಕ್ಕಂಥ ಕಾರ್ಯವನ್ನು ಮಾಡಿ ಪ್ರತಿಯೊಬ್ಬರು ಯಶಸ್ಸಾಗ್ತಾರೆ. ಎಲ್ಲರೂ ಕೂಡ ಬ್ರಹ್ಮನ ಅಂಶನೇ, ಎಲ್ಲರಿಗೂ ಸಾಕಷ್ಟು ಜ್ಞಾನ ಇದೆ, ಎಲ್ಲರಿಗೂ ಸಂಪೂರ್ಣ ಜ್ಞಾನ ಕೂಡ ಇದೆ. ಅದರ ಮೇಲಿನ ಆವರಣಕ್ಕೆ ತರ್ತಕ್ಕಂಥದ್ದು ಅಗತ್ಯ ಇದೆ. ವಿಫಲವಾಗ್ತಕ್ಕಂಥ ಯಾವ ವಿಷಯಗಳಲ್ಲಿ ವಿಫಲವಾಗ್ತಾರೆ, ಇನ್ನೊಬ್ಬರನ್ನು ದೂಷಿಸೋದು ಬೇಡ. ಇನ್ನೊಬ್ರು ಏನೇ ಕಾರಣ, ಇನ್ನೊಬ್ಬ ನಿನಗೆ ಸಮಸ್ಯೆ ಕೊಡ್ತಾನೆ, ನಿನ್ ಕೊರತೆ ಇದ್ರೆ ಸಮಸ್ಯೆ ಕೊಡ್ತಾನೆ, ನಿನ್ನಲ್ಲಿ ಕೊರತೆ ಇಲ್ಲ ಅಂದ್ರೆ ಅವನು ಸಮಸ್ಯೆ ಕೊಡ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ಆ ಒಂದು ಕಾರ್ಯಾವಳಿಗಳ ಯಶಸ್ಸಿಗೆ ಅಡಚಣೆ ಇರ್ತಕ್ಕಂಥದ್ದೇನು, ಆ ಅಡಚಣೆಗಳ ನಿವಾರಣೆಗೆ ಬೇಕಾದಂಥ ಜ್ಞಾನ ಸಂಪಾದನೆ, ಅನುಭವ ಸಂಪಾದನೆಯನ್ನು ಮಾಡಿಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ, ಅದರಲ್ಲಿ ಯಶಸ್ಸನ್ನು ಪಡೆತಕ್ಕಂಥ ಕಾರ್ಯವನ್ನು ಮಾಡಿ. ಸಮಸ್ತರು ಕೂಡ ತನ್ನನ್ನು ತಾನು ಯಶಸ್ಸಿನತ್ತ ಕೊಂಡೊಯ್ದ್ರೆ ವಿಫಲರಾಗುವ ಒಂದು ಜೀವಾತ್ಮಗಳು ಕೂಡ ಭೂಮಿ ಮೇಲೆ ಸಿಗೋದಿಲ್ಲ ಅಂತ ಹೇಳ್ತಾ, ಇದು ಬುದ್ಧಿವಂತಿಕೆಯ ಬೆಳವಣಿಗೆ ಅಥವಾ ಅದರಲ್ಲಿ ಕೊರತೆ ಇರ್ತಕ್ಕಂಥ ಲಕ್ಷಣಗಳ ಬಗ್ಗೆ ಸೂಚಿಸುತ್ತೆ ಅನ್ನೋದನ್ನ ಅರಿಬೋದು ಅಂತ ಹೇಳ್ತಾ, ಈ ಒಂದು ವಿಷಯಗಳನ್ನ ತಿಳ್ಕೊಂಡ್ರೆ ಭೂಮಂಡಲದಲ್ಲಿ ಇರ್ತಕ್ಕಂಥ ಜೀವಾತ್ಮಗಳ ಬುದ್ಧಿಮಟ್ಟ, ಜೀವನ ಮಟ್ಟ, ಜನ್ಮವನ್ನ ತಾಳಿರ್ತಕ್ಕಂಥದ್ದು, ಆಚರಣೆ ಹೇಗೆ, ಯಾರು ಯಾರಿಗೆ ಕಾರಣ ಆಗ್ತಾರೆ, ಯಾರು ಯಾರನ್ನು ದೂಷಿಸ್ತಾರೆ, ಯಾರು ಯಾರಿಗೆ ನೋವು ಕೊಡ್ತಾರೆ, ಯಾರು ವಿಫಲರಾಗ್ತಾ ಇದ್ದಾರೆ, ಯಾರಲ್ಲಿ ಕೊರತೆ ಇದೆ, ಏನ್ ಮಾಡ್ಕೋಬೇಕು, ಏನ್ ಮಾಡಬಾರ್ದು, ಸಮಯನ ಹೇಗೆ ವಿನಿಯೋಗಿಸ್ಕೋಬೇಕು, ಇರ್ತಕ್ಕಂಥ ಸಮಯನ ಹೇಗೆ ಬಳಸ್ಕೋಬೇಕು, ಇನ್ನೊಬ್ರನ್ನ ದೂಷಿಸೋದ್ರ ಬದಲಿಗೆ ನಾನು ಹೇಗೆ ಸ್ಟೇಬಲ್ ಆಗಿ ನಿಲ್ಬೇಕು, ಇದೆಲ್ಲ ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಇದರ ಆಧಾರದ ಮೇಲೆ ಜೀವಾತ್ಮಗಳ ಆ ಒಂದು ಬುದ್ಧಿವಂತಿಕೆಯ ಸ್ಟೇಟಸ್ಸು, ಸ್ಥಿತಿಗತಿಗಳನ್ನ ನಾವು ತಿಳಿಬಹುದು. ಯಾವ್ಯಾವ ವಿಭಾಗಗಳಲ್ಲಿ ಯಾವ್ಯಾವ ಕ್ಷೇತ್ರಗಳಲ್ಲಿ ಇರ್ತಾರೆ ಇದನ್ನೊಂದು ಗಮನಿಸಿ. ಹಿಂದಿನ ಜನ್ಮದಲ್ಲಿ ಒಬ್ಬ ರಾಜನಾಗಿ ಆಳ್ವಿಕೆ ಮಾಡಿರ್ತಕ್ಕಂಥವನು ಈ ಜನ್ಮದಲ್ಲಿ ಒಬ್ಬ ಋಷಿಯಾಗಿರ್ಬೋದು. ಒಬ್ಬ ಯಾರ ವಿಷಯ ವಿಚಾರಗಳಿಗೆ ಬರ್ದೇ ಇರ್ತಕ್ಕಂಥ ಸಾಮಾನ್ಯ ಜೀವನವನ್ನ ನಡೆಸ್ತಕ್ಕಂಥ ಒಬ್ಬ ಸಾಮಾನ್ಯ ಮನುಷ್ಯನಿರ್ಬೋದು. ಅದನ್ನ ಕಡಿಮೆ ತಿಳಿಯಂಗಿಲ್ಲ ಅವರನ್ನ. ವಿದ್ಯಾಭ್ಯಾಸವನ್ನು ಮಾಡಿ ಡಿಗ್ರಿ ತಗೊಂಡು ಯಾವ್ದೊಂದು ಸ್ಥಾನ ಪದವಿಯಲ್ಲಿ ಕೂತಿದ್ರೆ ಅವರೇ ಹಿಂದಿನ ಜನ್ಮದಲ್ಲಿ ಶ್ರೇಷ್ಠ ಜೀವಗಳು ಸಾಧನೆಯನ್ನು ಮಾಡಿರೋರು. ಆ ರೀತಿಯಾಗಿರೋದಿಲ್ಲ. ಈ ಒಂದು ವಿದ್ಯಾಭ್ಯಾಸ ಎಂಬತಕ್ಕಂಥದ್ದು ದೇಹದ ಪೋಷಣೆಗೆ, ಮನುಷ್ಯರನ್ನ ಅರಿಯಲು, ಆ ಕಾನೂನು ವ್ಯವಸ್ಥೆಗಳೇನಿದಾವೆ ಆ ಸುವ್ಯವಸ್ಥೆಗಳನ್ನ ತಿಳಿದು ಸರಿಯಾದ ರೀತಿಯಾಗಿ ನಡೀಲಿಕ್ಕೆ, ಸಮಾಜದ ಜೀವಾತ್ಮಗಳ ಸಂರಕ್ಷಣೆ, ಅವುಗಳನ್ನ ಉದ್ಧಾರ ಮಾಡ್ತಕ್ಕಂಥ ಕಾರ್ಯಾವಳಿಗಳನ್ನ ಮಾಡ್ತಕ್ಕಂಥ ವಿಧಾನಕ್ಕೆ ಏನ್ ಮಾಡ್ಬೇಕು ಆಯಾ ಕ್ಷೇತ್ರದಲ್ಲಿ ಅನ್ನೋದಕ್ಕೆ ಜ್ಞಾನ ಅಷ್ಟೇ. ಅದು ಬಿಟ್ರೆ ಅದು ಸಂಪೂರ್ಣತೆ ಅಲ್ಲ. ಸಂಪೂರ್ಣತೆ ಬರೋದೇ ಜೀವಾತ್ಮದ ಎಲ್ಲ ವಿಧಾನದ ವಿಷಯ ಜ್ಞಾನದ ಅನುಗುಣವಾಗಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಡಿದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ದುಃಖದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕಿಗೆ ಇಟ್ಕೊಂಡು ಮನೆಗೆಲ್ಲ ಹರಿತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ 50% ಸಮಸ್ಯೆನ ಒಂದು ವಾರದಲ್ಲಿ ಬೇಗ ಬೇಗ ನಿವಾರಣೆ ಮಾಡ್ಕೋಬೋದು. ಎಂಥದೇ ಸಮಸ್ಯೆ, ಎಂಥದೇ ತಂತ್ರ ಮಂತ್ರ ಆಗಿದ್ರು ಕೂಡ, ಯಾವುದೇ ಧರ್ಮದ ಯಾವುದೇ ರೀತಿಯಾದಂಥ ತಂತ್ರ ಮಂತ್ರ ಆಗಿದ್ರು ಕೂಡ ನಿವಾರಣೆ. ಆತ್ಮಗಳೆಲ್ಲ ಒಂದೇ, ಅವುಗಳ ಕಾರ್ಯವೈಖರಿ ಬೇರೆ ಇರುತ್ತೆ. ಧರ್ಮಗಳಲ್ಲಿ ಮಾಡ್ತಕ್ಕಂಥ ತಾಂತ್ರಿಕ ಕ್ರಿಯೆ ಒಂದು ಕ್ರಿಯೆ ಅದು ಕೂಡ. ಹಾಗಾಗಿ ಅದ್ರ ಬಗ್ಗೆ ತಲೆಗೆಡಿಸ್ಬಿಡಿ. ಮುಂದಿನ ಧರ್ಮಗಳಲ್ಲಿ ಬರ್ತಕ್ಕಂಥ ಯಾವ್ಯಾವ್ದು ತಾಂತ್ರಿಕ ಕ್ರಿಯೆ ಯಾರು ಕಮೆಂಟ್ ಮಾಡಿದ್ರು ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಯಾವ ರೀತಿಯಾದಂಥ ತಾಂತ್ರಿಕ ಕ್ರಿಯೆ ಆಗುತ್ತೆ, ಏನೇನ್ ನಡೆಯುತ್ತೆ, ಏನೇನ್ ನಡೆಯೋದಿಲ್ಲ, ಅದೆಲ್ಲ ಮುಂದಿನ ಮನೆ ವಿಡಿಯೋಸ್ಗಳಲ್ಲಿ ವಿಷಯಗಳನ್ನು ತಿಳಿಯೋಣ. ಯಾವುದೇ ರೀತಿ ತಾಂತ್ರಿಕ ಆದ್ರೆ ಸಮಸ್ಯೆಗೆ ಒಳಗಾಗಬೇಡಿ. ದೈವವನ್ನು ಪೂಜಿಸಿ, ಪ್ರಾರ್ಥಿಸಿ, ಅದರ ಜೊತೆಗೆ ಈ ಧೂಪದ ಪೌಡರ್ ಸ್ಮೆಲ್ ಅನ್ನು ತೆಗೆದುಕೊಳ್ಳಿ. ಒಂದು 50% ಸಮಸ್ಯೆ ನಿವಾರಣೆ ಆಗುತ್ತೆ. ಅದು ಕರ್ಮಫಲ ಸಮಸ್ಯೆ ಏನಿರುತ್ತೆ, ಜಾತಕ ದೋಷ ಇತ್ಯಾದಿ, ಅದನ್ನು ಪರಿಶೀಲನೆ ಮಾಡಿಸ್ಕೊಂಡು ನಾನೇ ಪರಿಶೀಲನೆ ಮಾಡ್ತೇನೆ. ಅದು ಸೂಕ್ತವಾಗಿ ಇದ್ದಂತಹ ಸಂದರ್ಭದಲ್ಲಿ, ಅಂದ್ರೆ ನಿಮ್ಮಲ್ಲಿ ಸಮರ್ಪಣೆ ಇದ್ರೆ, ನಿಮಗೆ ಪರಿಹಾರ ಆಗ್ತಕ್ಕಂಥ ಸಮಯ ಬಂದಿದ್ರೆ, ಈ ಒಂದು ಸಮಸ್ಯೆಗೆ ಅದರ ವಿಷಯವನ್ನು ತಿಳಿದು ನಡೀಲಿಕ್ಕೆ ಕಾರಣ ಇದ್ರೆ ಅಂತ ಸಮಯದಲ್ಲಿ ಪರಿಶೀಲನೆ ಮಾಡ್ತೇನೆ. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಇದೆ, ಇದನ್ನು ಬಳಸಿ ಅನುಕೂಲ ಆಗ್ತಾ ಬರುತ್ತೆ. ತಾಂತ್ರಿಕ ಮಾಂತ್ರಿಕ ಬಾಧೆಗಳನ್ನು ಕೂಡ ನಿವಾರಣೆ ಮಾಡ್ಬೋದು, ಮತ್ತು ಅವರು ತಂತ್ರಮಂತ್ರ ಮಾಡದ ರೀತಿ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ, ಅಂಗಡಿ ಮುಂಗಟ್ಟಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರ್ತದೆ, ವ್ಯವಹಾರಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿಗೆ ತಲೆ ಪ್ರತಿ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿಗೆ ತಲೆ ಪ್ರತಿಗೆ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಆಯಿಲನ್ನು ಹಾಕೋದ್ರಿಂದ ಯಾವ್ಯಾವ ಲಕ್ಷಣಗಳು ಕಂಡು ಬರುತ್ತೆ, ಯಾವ ರೀತಿಯಾದಂಥ ಆತ್ಮದ ರೋಗ ರುಜಿನಗಳಿಂದ ಕೂಡಿರ್ತಕ್ಕಂಥ ಆತ್ಮಗಳು ನಿಮ್ಮ ದೇಹದಲ್ಲಿ ಇರ್ತವೆ, ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ದೇಹದಲ್ಲಿ ಲಕ್ಷಣಗಳು ಕೂಡ ಕಂಡು ಬರುತ್ತೆ. ಕಚ್ಚು, ತುರಿಕೆ, ಊದೋದು, ಊತಾಗೋದು, ಕರ್ತ ಬರೋದು, ಉರಿ ಆಗೋದು ಇತ್ಯಾದಿ ಚರ್ಮದಲ್ಲಿ ಇನ್ನಿತರ ಸಮಸ್ಯೆ ಕಂಡು ಬರ್ತದೆ. ರೋಗ ಇರ್ತಕ್ಕಂಥ ಆತ್ಮಗಳು ಯಾವ್ಯಾವ ರೀತಿಯ ರೋಗ ಇರುತ್ತೆ ಅಂತ ಆತ್ಮಗಳು ನಿಮ್ಮ ದೇಹದಲ್ಲಿ ಹೊಕ್ಕಿದ್ರೆ ಈ ತರ ಲಕ್ಷಣಗಳು ಕಂಡು ಬರುತ್ತೆ. ಫೋನ್ ನಂಬರ್ 6364205078, ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಬೇರೆ ಬೇರೆ ವಿಷಯಗಳಿಗೆ ಬೇರೆ ಬೇರೆ ರೀತಿಯಾದ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ, ಅದನ್ನು ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳ್ಬೋದು ಅಂತ ಹೇಳ್ತಾರೆ. ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.